ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha ಚಾನಲ್ಲು. ಇದು ನನ್ನ ಮಗನ ಬರ್ತಡೇಯ ದಿವಸ ಮಾಡಿರುವಂಥ ವಿಡಿಯೋ. ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಲಾಸ್ಟ್ ಫೆಬ್ರವರಿ 22ನೇ ತಾರೀಕು ನನ್ನ ದೊಡ್ಡ ಮಗನ ಬರ್ತಡೇ ಇತ್ತು. ಏನು ಪ್ಲ್ಯಾನಿಂಗ್ ಏನು ಮಾಡಿರಲಿಲ್ಲ. ಯಾಕೆಂದರೆ ಮಕ್ಕಳು ಸಣ್ಣವರಿದ್ದಾಗ ಕೇಕ್ ಕಟ್ಟಿಂಗ್ ಆಗಿರ್ಬೋದು, ಸೆಲೆಬ್ರೇಷನ್ ಆಗಿರ್ಬೋದು, ಎಲ್ಲವನ್ನೂ ಇಷ್ಟಪಡ್ತಾರೆ. ಅದೇ ದೊಡ್ಡವರಾದಮೇಲೆ ಅವ್ರಿಗೆ ಅದೆಲ್ಲ ಇಂಟ್ರೆಸ್ಟ್ ಇರೋದಿಲ್ಲ. ಅವ್ರ ಫ್ರೆಂಡ್ಸ್ ಜೊತೆ ಜಾಸ್ತಿ ಬರ್ತಡೇ ಸೆಲೆಬ್ರೇಟ್ ಮಾಡ್ಕೊಳ್ಳೋದಕ್ಕೆ, ಪಾರ್ಟಿ ಮಾಡೋದಕ್ಕೆ ಇಷ್ಟಪಡ್ತಾರೆ. ಆದರೆ ಯಾವುದನ್ನು ಈ ವರ್ಷ ಬೇಡ ಅಂತಂದ ಅವನು. ಸರಿ, ನೈಟು ಲೇಟಾಗೂ ಬಂದ ಅವನ ಕೆಲಸ ಮುಗಿಸ್ಕೊಂಡು. ನಿಮಗೆಲ್ಲ ಗೊತ್ತಿರೋ ಹಾಗೆ ಇಂಟೀರಿಯರ್ ಆಫೀಸು ಶುರು ಮಾಡಿರೋದ್ರಿಂದ ಅದರಲ್ಲಿ ತುಂಬ ಬ್ಯುಸಿ ಇದ್ದ. ಹಾಗಾಗಿ ನೈಟ್ ಬಂದ ಮೇಲೆ ಸರಿ ಡಿನ್ನರ್ಗಾದರೂ ಹೋಗಿ ಬರೋಣ ಆಚೆ ಅಂತೇಳಿ ಅಂದ್ಕೊಂಡು ಹೊರಟ್ವಿ. ಬನ್ನೇರುಘಟ್ಟ ರೋಡಲ್ಲಿರುವಂಥ ಫ್ಲೈಟ್ ರೆಸ್ಟೋರೆಂಟಿಗೆ ಹೋಗೋಣ ಅಂತೇಳಿ ಹೊರಟ್ವಿ. ಅವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಹೆವಿ ಕ್ರೌಡ್ ಇತ್ತು ಫ್ಲೈಟ್ ರೆಸ್ಟೋರೆಂಟು. ಮುಂಚೆನೇ ಬುಕ್ಕಿಂಗ್ ಮಾಡ್ಕೋಬೇಕಿತ್ತಂತೆ, ಅದು ನಮಗೆ ಗೊತ್ತಿರಲಿಲ್ಲ. ಬುಕ್ಕಿಂಗ್ ಮಾಡ್ಕೊಂಡಿದ್ರು ಸಹ ತುಂಬ ಲೇಟಾಗಿ ಸಿಗ್ತಿತ್ತು ಅವತ್ತು. ಯಾಕೆ ಅಂದರೆ ನಾವು ಹೋಗಿದ್ದು ಆಲ್ರೆಡಿ ಅಲ್ಲಿ 10:30 ಆಗಿಬಿಟ್ಟಿತ್ತು ನೈಟು, 10 ಓ ಕ್ಲಾಕ್ ಮೇಲೆ ಆಗಿತ್ತು. ಅಲ್ಲಿ ಹೋಗಿ ವಿಚಾರಿಸಿದಾಗ ಇನ್ನೂ 2 ಅವರ್ ಆಗುತ್ತೆ ನಿಮಗೆ, ಎರಡು ಅವರ್ ವೆಯ್ಟ್ ಮಾಡಬೇಕಾಗುತ್ತೆ, 2 ಅವರ್ ವೆಯ್ಟ್ ಮಾಡಿದ್ರೆ ಸಿಗುತ್ತೆ ಅಂತಂದರು ಸೀಟು. ಸರಿ, ಅಷ್ಟೋ ತನಕ ವೆಯ್ಟ್ ಮಾಡಿ ಮಧ್ಯರಾತ್ರಿ ಊಟ ಮಾಡೋದೇನಿದೆ, ಸರಿ ಬೇರೆ ಕಡೆ ರೆಸ್ಟೋರೆಂಟಿಗೆ ಹೋಗೋಣ ಅಂತೇಳಿ ಹೊರಟ್ವಿ. ಆದರೆ ಫ್ಲೈಟ್ ರೆಸ್ಟೋರೆಂಟು ನಿಜ ಹೇಳ್ತೀನಿ ತುಂಬಾ ಇಷ್ಟ ಆಗುತ್ತೆ ಎಲ್ಲರಿಗೂ. ಒಳಗಡೆ ಆ್ಯಂಬಿಯನ್ಸು ಕೂಡ ಹಂಗೆ ತುಂಬಾ ಚೆನ್ನಾಗಿದೆ. ನಮ್ಮ ಫ್ರೆಂಡ್ಸ್ಗಳು ತುಂಬ ಜನ ಹೋಗಿ ಬಂದಿದ್ದರು. ಹಂಗಾಗಿ ಸರಿ ಚೆನ್ನಾಗಿರುತ್ತೆ ಬರ್ತಡೇ ದಿವಸ ಅಲ್ಲಿ ಡಿನ್ನರ್ ಮಾಡೋಣ ಅಂತೇಳಿ ಹೋಗಿದ್ದು. ನೋಡಿದ್ರೆ ಅಲ್ಲಿ ನಮಗೆ ಸೀಟ್ ಸಿಗಲಿಲ್ಲ. ಹಾಗಾಗಿ ಸರಿ ಇನ್ನೇನು ಮಾಡೋದು ಅಂತೇಳಿ ಆನ್ಲೈನಲ್ಲಿ ಚೆಕ್ ಮಾಡ್ತಾ ಇದ್ದೆ ನನ್ನ ಮಗ. ಚೆಕ್ ಮಾಡಬೇಕಾದ್ರೆ ಪಂಪ್ ಹೌಸ್ ಅಂತೇಳಿ JP Nagar ಹತ್ರ ಒಂದು ರೆಸ್ಟೋರೆಂಟು, 5 ಸ್ಟಾರ್ ರೆಸ್ಟೋರೆಂಟ್ ಇದೆ ಅಂತೇಳಿ ಸರಿ ಅಲ್ಲಿಗೆ ಅಂತ ಹೊರಟ್ವಿ. ಫ್ಲೈಟ್ ರೆಸ್ಟೋರೆಂಟಲ್ಲಿ ತುಂಬಾ ಕ್ರೌಡ್ ಇತ್ತು ನೋಡಿ. ಫ್ಯಾಮ್ಲಿ, ಅದು ಸ್ಯಾಟರ್ಡೆ ಸಂಡೇ ಆದ್ರಂತೂ ಮಕ್ಕಳನ್ನ ಕರ್ಕೊಂಡು ತುಂಬ ಕಡೆಯಿಂದ ಮಕ್ಕಳನ್ನ ಕರ್ಕೊಂಡು ಫ್ಯಾಮ್ಲಿನ ಕರ್ಕೊಂಡು ಡಿನ್ನರ್ಗೆ ಅಂತ ಬರ್ತಾರೆ. ತುಂಬಾ ಚೆನ್ನಾಗಿದೆ ಮತ್ತು ಚೆನ್ನಾಗಿ ಮೇಂಟೈನ್ ಕೂಡ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಕ್ರೌಡು ಮತ್ತು ಗಾಡಿಗಳು ನೋಡಿ ಎಷ್ಟಿದೆ ಅಂತೇಳಿ. ಬನ್ನೇರುಘಟ್ಟ ಮೇಯ್ನ್ ರೋಡಲ್ಲೇ ಇದೆ. ರೀಸೆಂಟಾಗಿ ಸ್ಟಾರ್ಟ್ ಆಗಿರೋದು, ಆದರೆ ಭರ್ಜರಿ ಜನ ಅಂತೂ ಭರ್ಜರಿಯಾಗಿ ಬರ್ತಾ ಇದ್ದಾರೆ ಇಲ್ಲಿ ನೋಡಿ. ಸೇಮ್ ಫ್ಲೈಟಲ್ಲಿ ನಾವು ಹೆಂಗೆ ಜನ ತುಂಬ ಇರೋದ್ರಿಂದ ಕಾರಣ ನಮಗೆ ಅಲ್ಲಿ ಊಟ ಮಾಡೋಕ್ಕೆ ಅವಕಾಶ ಸಿಗಲಿಲ್ಲ. ನೋಡೋಣ ನೆಕ್ಸ್ಟ್ ಟೈಮ್ ಯಾವಾಗ ಅವಕಾಶ ಸಿಗುತ್ತೆ ಅಂತೇಳಿ ಮುಂಚೆನೇ ಬುಕ್ಕಿಂಗ್ ಮಾಡಿಕೊಂಡು ಬಂದು ಡಿನ್ನರ್ ಮಾಡಬೇಕು ಅಂತೇಳಿ ಅಂದ್ಕೊಂಡ್ಬಿಟ್ಟಿದ್ದೀನಿ. ಯಾಕೆಂದರೆ ಅಷ್ಟು ಚೆನ್ನಾಗಿದೆ. ಫ್ಲೈಟ್ ಜರ್ನಿ ನಾನು 2 ಟೈಮ್ಸ್ ಮಾಡಿದ್ದೀನಿ. ಆದರೂ ಅಲ್ಲಿ ಒಳಗಡೆ ಕೂತ್ಕೊಂಡು ಊಟ ಮಾಡೋದು ಒಂದು ರೀತಿಲಿ ಚೆನ್ನಾಗಿರುತ್ತಲ್ವ. ಹಾಗಾಗಿ ಈಗ ಸರಿ ಆಲ್ರೆಡಿ 10:30 ಮೇಲೇ ಆಗಿಬಿಟ್ಟಿತ್ತು. ಎಲ್ಲರೂ ಹೊಟ್ಟೆ ಹಸ್ಕೊಂಡಿದ್ರು. ಹಾಗಾಗಿ ಪಂಪ್ ಹೌಸ್ ಅಂತೇಳಿ JP Nagar ಹತ್ರ ಒಂದು ರೆಸ್ಟೋರೆಂಟ್ ಇದೆ, ಸರಿ ಅಲ್ಲಿ ಹೋಗೋಣ ಅಂತೇಳಿ ಹೊರಟ್ವಿ. ಈಗ ಇದು ಕೂಡ ಸೂಪರಾಗಿತ್ತು ಆ್ಯಂಬಿಯನ್ಸು. ಹೊರಗಡೆಯಿಂದ ನೋಡ್ತಾ ಇದ್ದಂಗೆ 5 ಸ್ಟಾರ್ ಹೋಟೆಲ್ ಅದು, ತುಂಬಾ ಚೆನ್ನಾಗಿತ್ತು. ಸರಿ ಓಕೆ ನೋಡೋಣ ಹೇಗಿರುತ್ತೆ ಅಂತೇಳಿ ಪಂಪ್ ಹೌಸ್ ಅಂತ ಹೆಸರಿಟ್ಟಿದ್ದಾರೆ ನೋಡಿ ಈ ಒಂದು ರೆಸ್ಟೋರೆಂಟಿಗೆ.
5 ಸ್ಟಾರ್ ರೆಸ್ಟೋರೆಂಟ್ ಇದು. ನನ್ನ ಮಗನಿಗೆ ಏನಪ್ಪ ಅಂತಂದರೆ, ಅವ್ರ ಡ್ಯಾಡಿಯನ್ನು ಒಳ್ಳೊಳ್ಳೆ ಹೋಟೆಲ್ಸ್ಗೆ, ರೆಸ್ಟೋರೆಂಟಿಗೆ ಕರ್ಕೊಂಡು ಹೋಗಬೇಕು, ಹಾಗೆ ಕಾರಲ್ಲೇ ಓಡಾಡಿಸ್ಬೇಕು, ಜೊತೆಗೆ ಫ್ಲೈಟಲ್ಲೆಲ್ಲ ಕರ್ಕೊಂಡೋಗಿ ಅವ್ರನ್ನ ಸುತ್ತಾಡಿಸ್ಬೇಕು, ಈ ಥರ ಅವನಿಗೆ ಆಸೆ. ಆದರೆ ಇವ್ರು ನಮ್ಮನೆಯವ್ರಿಗೆ ಏನಂತಂದರೆ, ಸುಮ್ಮನೆ ದುಂದು ವೆಚ್ಚ ಮಾಡಬಾರ್ದು, ಕಷ್ಟಪಟ್ಟಿದ್ದನ್ನು ತುಂಬ ಸೇಫಾಗಿ, ಅಂದರೆ ಜಾಸ್ತಿ ಲ್ಯಾವಿಶ್ ಆಗಿ ತುಂಬ ಹೈಫೈ ಆಗಿ ನಾವು ಖರ್ಚು ಮಾಡ್ಕೊಂಡು ತಿರುಗಬಾರ್ದು ಅನ್ನೋ ಥರ ಮೈಂಡ್ಸೆಟ್ ಅವ್ರದ್ದು. ಆದರೆ ನನ್ನ ಮಗ ಹೆಂಗೆ ಅಂತಂದರೆ, ನಾವು ಏನೋ ಕಷ್ಟಪಟ್ಟು ದುಡಿತೀವಿ, ಅದನ್ನು ನಮ್ಮ ಖುಷಿಗೆ ನಾವು ಉಪಯೋಗಿಸ್ಬೇಕು, ನಾವು ಏನು ಬೇಕೋ ತೊಗೋಬೇಕು, ನಾವು ಹೆಂಗೆ ಇರಬೇಕು ಅಂತ ನಮ್ಗೆ ಆಸೆ ಬರುತ್ತೆ, ಹಂಗಿರೋದಕ್ಕೆ ನಾವು ಅದನ್ನು ನಾವು ಕಷ್ಟಪಟ್ಟಿದ್ದ ದುಡ್ಡನ್ನು ಯೂಸ್ ಮಾಡಬೇಕು ಅಂತ ಅವನಂತಾನೆ. ಆದರೆ ನಮ್ಮನೆಯವ್ರು ಹಂಗಲ್ಲ. ಅಂದರೆ ತುಂಬ ಒಂದು ಮಿಡಲ್ ಕ್ಲಾಸ್ ನಾವು ಲೈಫನ್ನೇ ಲೀಡ್ ಮಾಡ್ಕೊಂಡು ಬಂದಿರೋದ್ರಿಂದ ಅವ್ರಿಗೆ ಯಾವ ಥರ ಅಂದರೆ, ಕಷ್ಟಪಟ್ಟಿದ್ದ ದುಡ್ಡು ತುಂಬಾ ಸೇಫಾಗಿ ಒಂದೊಂದು ರೂಪಾಯಿನೂ ಖರ್ಚು ಮಾಡಬೇಕಾದ್ರೆ ಯೋಚನೆ ಮಾಡಿ ಖರ್ಚು ಮಾಡಬೇಕು. ಅಷ್ಟು ದೊಡ್ಡ ಹೋಟೆಲ್ಗೆ ಹೋಗಿ ಊಟ ಮಾಡೋದಕ್ಕಿಂತ ಮನೇಲೇ ಮಾಡಿಕೊಂಡು ಅಡುಗೆ ಮಾಡಿ ಊಟ ಮಾಡ್ಬೋದು. ನಾವು ತಿನ್ನೋದಲ್ಲದೆ ನಾವು 4 ಜನಕ್ಕೂ ಕೂಡ ಊಟ ಕೊಡ್ಬೋದು ಮನೇಲಿ ಮಾಡಿದ್ರೆ, ಕಮ್ಮಿ ಖರ್ಚಲ್ಲಿ ಎಲ್ಲ ಆಗುತ್ತೆ ಅಂತ ಅವ್ರು ಅಂತಾರೆ. ಆದರೆ ನನ್ನ ಮಗ ಹಂಗಲ್ಲ, ಆಯಿತು ಅದು ಒಂದು ಲೈಫು, ಕಷ್ಟಪಟ್ಟಿದ್ದು ಒಂದು ಲೈಫ್ ಇರುತ್ತೆ, ಹಾಗೆ ಚೆನ್ನಾಗಿರೋ ಕೂಡ, ಅಂದರೆ ನಾವು ಸ್ವಲ್ಪ ಚೆನ್ನಾಗಿ ಆದಮೇಲೂ ಕೂಡ ನಾವು ಎಲ್ಲವನ್ನು ಜೀವನದಲ್ಲಿ ನೋಡಬೇಕು ಒಳ್ಳೆಯದನ್ನು ಅಂತ ಅವನಂತಾನೆ. ಆ ಥರ ನಿಜ ಹೇಳಬೇಕು ಅಂತಂದರೆ, ಬಡವ್ರ ಮನೆ ಊಟ ಚೆಂದ, ಹಾಗೆ ಸಾವ್ಕಾರ ಮನೆ ನೋಟ ಚೆಂದ ಅಂತಾರಲ್ಲ, ಹಾಗೆ ಆಯಿತು ಈ ಒಂದು ರೆಸ್ಟೋರೆಂಟ್ ಬಂದು ನಾವಿಲ್ಲಿ ಊಟ ಮಾಡಿದ್ಮೇಲೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ, ಒಂದೇ ಒಂದು ಸಲಾಡ್ ತೊಗೊಂಡ್ರು ಫಸ್ಟಿಗೆ, ಹಾಗೆ ಒಂದು ಚಿಕನ್ ಟಿಕ್ಕಾ ಏನೋ ತೊಗೊಂಡ್ವಿ ಅನಿಸುತ್ತೆ, ಜೊತೆಗೆ 2 ತವಾ ಬಿರಿಯಾನಿ, ಚಿಕನ್ ತವಾ ಬಿರಿಯಾನಿ ಅಂತೇಳಿ, ಮಾಮೂಲಿ ಬಿರಿಯಾನಿ ಇಲ್ವಂತೆ ಅಲ್ಲಿ, ತವಾ ಬಿರಿಯಾನಿ ಅಂತೇಳಿ. ಈ ಮೂರೇ ಐಟಮ್ಮು ಜೊತೆಗೆ ಅವರು ಸ್ವಲ್ಪ ಪಾರ್ಟಿ ಆಗಿರೋದ್ರಿಂದ ಅವರು ಕೂಡ ಬೀರೆಲ್ಲ ತೊಗೊಂಡ್ರು. ನೀವು ನಂಬೋದಿಲ್ಲ, 6500 ಬಿಲ್ ಆಯಿತು. ಎರಡೇ ಎರಡು ಬಿರಿಯಾನಿ, 2 ಸಲಾಡು, ಜೊತೆಗೆ 2 ಚಿಕನ್ ಟಿಕ್ಕಾ, ಬಿಯರ್, ಇಷ್ಟಕ್ಕೆ ಎಷ್ಟಾಗಿರ್ಬೋದು ಹೇಳಿ? 6,500 ರೂಪಾಯಿ ಬಿಲ್ ಆಯಿತು. ನಿಜ ನಮ್ಮಮ್ಮನೂ ತುಂಬಾ ಬೇಜಾರು ಮಾಡ್ಕೊಂಡ್ರು. ಯಾಕೆಂದರೆ 6,500 ರೂಪಾಯಿ ಇದ್ದರೆ ಒಂದು ಇಡೀ ಗಂಡ ಹೆಂಡ್ತಿ 2 ಮಕ್ಕಳು ತಿಂಗಳೆಲ್ಲ ಒಳ್ಳೆ ಅಡುಗೆ ಮಾಡ್ಕೊಂಡು ಊಟ ಮಾಡ್ಬೋದು, ಅಷ್ಟು ರೇಷನ್ ಬರುತ್ತೆ ಒಂದು ಟೈಮ್ಗೆ. ಅದು ಹೊಟ್ಟೆನೂ ತುಂಬಲಿಲ್ಲ. ಆ ಸಲಾಡ್ ಒಂದು ಸಲಾಡ್ಗೆ 450 ರುಪೀಸು ಬಿಲ್ ಮಾಡಿದರು. 450 ರುಪೀಸು ಕೊಟ್ಟು ಸಲಾಡ್ ತಿನ್ಬೇಕು. ಆ ಸಲಾಡ್ ಆ್ಯಕ್ಚುಲಿ ಏನು ಅಂತಂದರೆ ಒಂದು 25ರಿಂದ 30 ರೂಪಾಯಿ ಖರ್ಚಾಗಿರುತ್ತೆ ಅಷ್ಟೇ ಅದರಲ್ಲಿ. ಅದಕ್ಕೋಗಿ 450 ರೂಪಾಯಿ. ಅದೇ ಹೇಳ್ತಾರಲ್ಲ, ಸಾವ್ಕಾರರ ಮನೇಲಿ ನೋಟ ಚಂದ ಅಂದರೆ ಅವರು ಇಟ್ಟಿರುವಂಥ ವಸ್ತುಗಳು, ಮನೆ ಹೈಫೈ ಆಗಿರುತ್ತೆ, ಜಗಮಗ ಅಂತಿರುತ್ತೆ, ಅದು ಚಂದ. ಅದೇ ಬಡವ್ರ ಮನೆಗೆ ಹೋದರೆ ನಮಗೆ ಒಳ್ಳೇದು ಯಾವುದು ಕಾಣೋದಿಲ್ಲ. ಅಂದರೆ ಹಳೇ ಮನೆ ಅಥವಾ ನೋಡೋದಕ್ಕೆ ಅಷ್ಟು ಚೆನ್ನಾಗಿರೋದಿಲ್ಲ, ಇಂಥದ್ದೇ ನೋಡ್ತೀವಿ. ಆದರೆ ಊಟ ಮಾತ್ರ ಅಮೃತ ಇದ್ದಂಗಿರುತ್ತೆ. ಅದನ್ನೇ ನೆನೆಸ್ಕೊಂಡೆ ನಾನಂತೂ, ನಮ್ಮ ಮನೆಯವರು ಅದನ್ನೇ ಹೇಳ್ತಾಯಿದ್ರು. ಈ ರೀತಿ ಹೈಫೈ 5 ಸ್ಟಾರ್ ಹೋಟೆಲ್ಗಳಲ್ಲೂ ಊಟ ಮಾಡಿದ್ದೀವಿ. ಅದೇ ರೀತಿಯೇ ರೋಡ್ ಸೈಡಲ್ಲಿ ಮಾಡುವಂಥ ಅಡುಗೆಗಳನ್ನು ಕೂಡ ಊಟ ಮಾಡಿದ್ದೀವಿ. ಅಂದರೆ ರೋಡ್ ಸೈಡಲ್ಲಿ ಸಣ್ಣ ಸಣ್ಣ ಹೋಟೆಲ್ಗಳನ್ನ ಇಟ್ಕೊಂಡು, ಗಾಡಿಗಳು ಇಟ್ಕೊಂಡು ಊಟ ಮಾಡ್ತಾರೆ, ಅಡುಗೆ ಮಾಡ್ತಾರಲ್ಲ, ಅಲ್ಲೂ ಕೂಡ ಊಟ ಮಾಡಿದ್ದೀವಿ. ನಿಜ ಹೇಳ್ತೀನಿ, ಒಂದು ರೀತಿಲಿ ನೋಡೋಕ್ಕೋದ್ರೆ ರೋಡ್ ಸೈಡಲ್ಲಿ ಅಡುಗೆ ಮಾಡಿ ಗಾಡಿಗಳಲ್ಲಿ ಮಾರ್ತಾರಲ್ಲ, ಅವರು ಒಂದು 50 ರೂಪಾಯಿ ತೊಗೊಂಡ್ರು ಹೊಟ್ಟೆ ತುಂಬ ಊಟ ಹಾಕಿ ಕಳಿಸ್ತಾರೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, 6,500 ರೂಪಾಯಿ ಬಿಲ್ ಕೊಟ್ಟು ಹೊಟ್ಟೆ ತುಂಬಲಿಲ್ಲ ನಮಗೆ. ಯಾಕೆಂದರೆ ಅವ್ರು ಕೊಟ್ಟಿದ್ದಂಥ ಕ್ವಾಂಟಿಟಿ ಒಂದು ಹೊರಗಡೆ ನಾವು ರೋಡ್ ಸೈಡಲ್ಲಿ ಊಟ ಮಾಡೋಕೆ ಹೋಗ್ತೀವಲ್ವ, ಒಂದು ಪ್ಲೇಟ್ ಏನಾದ್ರು ಬಿರಿಯಾನಿ ಆಗಲಿ, ಒಂದು ಪ್ಲೇಟ್ ಏನಾದ್ರು ಊಟ ತೊಗೊಂಡ್ರೆ ಅದು ಒಬ್ಬರು ತಿನ್ನೋಕ್ಕಾಗಲ್ಲ, ಇನ್ನೊಬ್ರು ತಿನ್ನಬೇಕು, ಅಷ್ಟು ಉಳಿದಿರುತ್ತೆ. ಅಂದರೆ ಕ್ವಾಂಟಿಟಿ ಅಷ್ಟು ಕೊಟ್ಟಿರ್ತಾರೆ. ಅದೇ ಇಲ್ಲಿ ಯೋಚನೆ ಮಾಡಿ ನೋಡಿ, ಸಲಾಡು ಸೊಪ್ಪು ಇದಕ್ಕೆ 450 ರೂಪಾಯಿ. ಹೊರಗಡೆ ಇಲ್ಲಿ ತೊಗೊಂಡಿದ್ದಂಥ ಫುಡ್ಡು 2 ಪ್ಲೇಟ್ ಬಿರಿಯಾನಿ, 2 ಪ್ಲೇಟು ಟಿಕ್ಕಾ ಮಸಾಲ, 2 ಸಲಾಡು. ಇಷ್ಟಕ್ಕೆ ನಿಜ ಹೇಳ್ತೀನಿ, 3 ಜನಕ್ಕೆ ಹೊಟ್ಟೆನೇ ತುಂಬಲಿಲ್ಲ. ತುಂಬಾ ನಮ್ಮಮ್ಮ ಅಂತೂ ನಮ್ಮ ಮನೆಯವರಂತೂ ತುಂಬಾ ಹೊಟ್ಟೆ ಉರ್ಕೊಂಡ್ರು. ಆದರೆ ಅಲ್ಲಿ ಎಂಜಾಯ್ ಮಾಡಿದ್ರು. ನೋಡಿ, ಇದನ್ನೇ ಹೇಳ್ತಾ ಇದ್ದಾರೆ, ಏನಿದು ಸೊಪ್ಪು ಹೆಂಗೆ ತಿನ್ನೋದಿದು, ಕುರಿ ಮೇಕೆಗೆ ಹಾಕ್ದಂಗಿದೆ ಅಂತೇಳಿ. ಮನೇಲಿ ಅಡುಗೆ ಮಾಡಿದಿದ್ರೆ ಹೊಟ್ಟೆ ತುಂಬ 2 ದಿವಸ ತಿನ್ಬೋದಾಗಿತ್ತು ಮಟನ್ ಚಿಕನ್ ಎಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಏನಪ್ಪ ಅಂತಂದರೆ ಆ್ಯಂಬಿಯನ್ಸ್ ಒಂದು ಸೂಪರಾಗಿತ್ತು. ಆ್ಯಂಬಿಯನ್ಸ್ ಅಂದರೆ ಅವರು ಅಷ್ಟು ದೊಡ್ಡ 5 ಸ್ಟಾರ್ ಹೋಟೆಲ್ಲು ಯಾವ ರೀತಿ ಒಂದು ಸ್ವಲ್ಪ ಮೈಂಡ್ ಫ್ರೆಶ್ ಆಗೋದಕ್ಕೆ ಹೊಸ ಜಾಗ, ಹೊಸ ಜನ ಅಂಥದ್ದನ್ನೆಲ್ಲ ನೋಡಬೇಕು. ಅಪರೂಪಕ್ಕೆ ಅನ್ನೋದಾದರೆ ಖಂಡಿತ ಹೋಗ್ಬೋದು. ಆದರೆ ನಮ್ಮಂಥ ಮಿಡ್ಲ್ ಕ್ಲಾಸ್ನವರು ಪ್ರತಿ ಸತಿ ಇಂಥ ಹೈಫೈ ಹೋಟೆಲ್ಗೆಲ್ಲ ಹೋಗಿ ಸಾವಿರಾರು ರೂಪಾಯಿ ಕೊಟ್ಟು ಬಿಲ್ ಕೊಟ್ಟು ಊಟ ಮಾಡೋದಕ್ಕಂತೂ ಸಾಧ್ಯನೇ ಇಲ್ಲ. ಹಾಗೆ ಯಾರಾದರೂ ಇಷ್ಟೊತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ, ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ವಿಡಿಯೋದಲ್ಲಿ ಬರುವಂಥ ಆ್ಯಡ್ಗಳನ್ನು, ಜಾಹೀರಾತುಗಳನ್ನು ಯಾರು ಕೂಡ ಸ್ಕಿಪ್ ಮಾಡದೆ ವಿಡಿಯೋಸ್ ನೋಡಿ. ನೀವು ಜಾಹೀರಾತು ಆ್ಯಡ್ಗಳನ್ನು ಸ್ಕಿಪ್ ಮಾಡಿದ್ರೆ ನಮಗೆ ಯಾವುದೇ ರೀತಿಯ ಅಮೌಂಟ್ ಬರೋದಿಲ್ಲ. ದಯವಿಟ್ಟು ಸ್ಕಿಪ್ ಮಾಡದೆ, ಆ್ಯಡ್ಗಳನ್ನು ಸ್ಕಿಪ್ ಮಾಡದೆ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಅಂದರೆ ಮೇಲ್ಗಡೆ ಹಾಕಿರುವಂಥ ಫ್ಯಾನು ಎಷ್ಟು ದೊಡ್ಡದಿತ್ತು ಅಂದರೆ, ನಾರ್ಮಲಾಗಿ ನಾವು ಮನೆಗಳಲ್ಲಿ ಹಾಕುವಂಥ ಫ್ಯಾನ್ಗಿಂತ ಸುಮಾರು ಒಂದು 50 ಪಟ್ಟು ದೊಡ್ಡದಿತ್ತು ಫ್ಯಾನು. ಅಂದರೆ ಲೆಕ್ಕ ಹಾಕಿ ನೀವು ಎಷ್ಟು ದೊಡ್ಡದಾಗಿರುತ್ತೆ ಆ ಒಂದು ರೆಸ್ಟೋರೆಂಟು ಅಂತೇಳಿ.
ನಾವು ಹೋಗಿದ್ದು 3 ಜನ, ಆದರೆ ಅಲ್ಲಿ ಬಂದಿದ್ದಂಥ ಬೇರೆ ಫ್ಯಾಮ್ಲೀಸ್ಗಳು ಸುಮಾರು ಒಂದೊಂದು ಫ್ಯಾಮ್ಲಿಯಲ್ಲಿ 8 ಜನ, 10 ಜನ, 12 ಜನ ಈ ಥರ ಎಲ್ಲ ಬಂದಿದ್ದರು. ನಾವು ಅದೇ ಮಾತಾಡ್ಕೊತಿದ್ವಿ, ನಾವು ಬಂದಿರೋರು 3 ಜನ, ನಮ್ಮದೇ 6,500 ರೂಪಾಯಿ ಬಿಲ್ ಆಯಿತು. ಈ 8 ಜನ 10 ಜನ ಎಲ್ಲ ಬಂದಿದ್ದಾರಲ್ಲ, ಇವ್ರದ್ದೆಲ್ಲ ಎಷ್ಟಾಗಿರ್ಬೋದು ಅಂದರೆ ಒಂದು ಸತಿಗೆ 25,000, 30,000, 40,000 ಈ ಥರ ಎಲ್ಲ ಆಗಿರ್ಬೋದಲ್ವ ಬಿಲ್ಲು ಅಂಥೇಳಿ ಮಾತಾಡ್ಕೊತಿದ್ರು ನಮ್ಮ ಮನೆಯವರು ನಮ್ಮಮ್ಮ ಸೇರಿ. ನೋಡಿ, ಮೇಲ್ಗಡೆ ಫ್ಯಾನ್ ನೋಡ್ತಾ ಇರ್ಬೋದು ನೀವು. ನಾವು ನಾರ್ಮಲಾಗಿ ಮನೆಗೆ ಹಾಕೋದಕ್ಕಿಂತ ಸುಮಾರು 50 ಪಟ್ಟು ದೊಡ್ಡ ಫ್ಯಾನ್ ಇದು. ತುಂಬಾ ದೊಡ್ಡ ಒಂದು ರೆಸ್ಟೋರೆಂಟ್ ಇದಂತೂ, 4-5 ಫ್ಲೋರು ರೆಸ್ಟೋರೆಂಟು. ಆ್ಯಂಬಿಯನ್ಸ್ ಮಾತ್ರ ಸೂಪರಾಗಿತ್ತು. ಅಂದರೆ ತುಂಬಾ ಒಂಥರ ಮನಸ್ಸು ಏನೋ ಒಂಥರ ಸ್ಟ್ರೆಸ್ ಆಗಿದೆ, ಏನಾದರೂ ಒಂದು ವಾತಾವರಣ ಸ್ವಲ್ಪ ಚೇಂಜಸ್ ಬೇಕು ಅನ್ನೋರು ಖಂಡಿತ ಈ ರೀತಿಯ ಒಂದು ರೆಸ್ಟೋರೆಂಟ್ಗಳು ಹೋದರೆ ಏನೋ ಒಂದು ರೀತಿಲಿ ಬೇರೆ ಲೋಕಕ್ಕೆ ಹೋದಂಗಿರುತ್ತೆ. ಇದೇ ರೀತಿ ಮುಂಚೆ ಒಂದು ಸತಿ ಬಾಬಿಕ್ಯೂ ಅಂತೇಳಿ ಒಂದು ರೆಸ್ಟೋರೆಂಟ್ಗೆ ಹೋಗಿದ್ವಿ. ಅಲ್ಲಿ ಯಾವ ಥರ ಅಂತಂದರೆ, ನಾನ್ ವೆಜ್ ಅಂದರೆ ಸೀ ಫುಡ್ಸು ಎಲ್ಲ ಇರುತ್ತೆ. ನಿಮ್ಗೆ ಎಷ್ಟು ಬೇಕೋ ಅನ್ಲಿಮಿಟೆಡ್ ಆಗಿ ತಿನ್ಬೋದು. ಅದು ನಿಜ ಹೇಳ್ತೀನಿ, ವರ್ತು.
ಸೀ ಫುಡ್ಸಲ್ಲಿ ಕೆಲವೊಂದು ತುಂಬಾ ಕಾಸ್ಟ್ಲಿ ಇರುತ್ತೆ. ಪ್ರಾನ್ಸ್ ಅಂದರೆ ಹಸಿ ಸೀಗಡಿ ಆಗಿರ್ಬೋದು, ಕೆಲವೊಂದು ಮೀನುಗಳೆಲ್ಲ ತುಂಬಾ ರೇಟ್ ಇರುತ್ತಲ್ಲ. ಆದರೆ ಎಲ್ಲ ರೀತಿಯ ಮೀನುಗಳು, ಎಲ್ಲ ರೀತಿಯ ಸೀ ಫುಡ್ಡನ್ನು ಮಾಡಿ ಇಟ್ಟಿರ್ತಾರೆ. ನಿಮ್ಗೆ ಅನ್ಲಿಮಿಟೆಡಾಗಿ ಊಟ ಮಾಡ್ಬೋದು. ಅದು ಬಂದು ಒಬ್ಬರಿಗೆ 2,500 ಏನೋ ಇತ್ತು, 2,000. ಅದರಲ್ಲಿ ಯಾವ ಥರ ಅಂತಂದರೆ ನಾನ್ ವೆಜ್ ಐಟಮ್ಸ್ ಎಲ್ಲ ಮಾಡಿ ಜೋಡಿಸಿರ್ತಾರೆ ಬಫೆಟ್ಟಲ್ಲಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ತಿನ್ಬೋದು, ಆದರೆ ವೇಸ್ಟ್ ಮಾಡೋಂಗಿಲ್ಲ. ಅದೊಂದು ಕಂಡೀಷನ್ ಅವರು ಹಾಕಿರ್ತಾರೆ. ಅದು ಕೂಡ ಸೂಪರ್ ಒಂದು ರೆಸ್ಟೋರೆಂಟು ಬಾಬಿಕ್ಯೂ ಅಂತೇಳಿ. ನೀವು ಕೆಲವರು ಹೋಗಿರ್ತೀರ, ಹೋಗಿದ್ದವರು ಕಮೆಂಟ್ ಮಾಡಿ. ಆದರೆ ಇವತ್ತು ಹೋಗಿದ್ದಂಥ ಈ ಪಂಪ್ ಹೌಸ್ ರೆಸ್ಟೋರೆಂಟ್ ನಾನು ನಿಜ ಹೇಳ್ತೀನಿ, ಆ ಆ್ಯಂಬಿಯನ್ಸ್ಗೆ ಮನಸೋತೋದೆ. ಆದರೆ ಊಟಕ್ಕಂತೂ ಅಲ್ಲ, ಯಾಕೆಂದರೆ ಅರ್ಧಂಬರ್ಧ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ನಾನಂತೂ ಇಡೀ ರೆಸ್ಟೋರೆಂಟು ಒಂದು ರೌಂಡ್ ಹಾಕ್ಬಿಟ್ಟೆ. ಎಲ್ಲೆಲ್ಲಿ ಚೆನ್ನಾಗಿ ಕಾಣುತ್ತೋ ಅಲ್ಲೆಲ್ಲ ಕೂತು ಒಂದು ಫೋಟೋ ತೆಕ್ಕೊಂಡು, ಒಂದು ಶಾರ್ಟ್ಸ್ ವಿಡಿಯೋಗೊಂದು ವಿಡಿಯೋ ಮಾಡಿಕೊಂಡು ಬಂದಿದ್ದಾಯಿತು. ಇಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದು ಮತ್ತೆ ಸೇರೋ ಅಷ್ಟೊತ್ತಿಗೆ ಮಧ್ಯರಾತ್ರಿ 1:45 ಆಗಿತ್ತು ಟೈಮು. ಅದೇ ಫ್ಲೈಟ್ ರೆಸ್ಟೋರೆಂಟಲ್ಲಿ ಕಾಯ್ಕೊಂಡು ಕೂತಿದ್ದಿದ್ರೆ ಇನ್ನೂ ಲೇಟೇ ಆಗ್ತಿತ್ತು. ಅಷ್ಟೊತ್ತಲ್ಲಿ ಊಟ ಮಾಡಿ ಪ್ರಯೋಜನ ಏನಲ್ವ, ಹೊಟ್ಟೆ ಹಸ್ದಾಗ ಊಟ ಮಾಡಿಬಿಡ್ಬೇಕು. ಹೊಟ್ಟೆ ಹಸ್ದಾಗ ನಾವು ಎಲ್ಲೋ ಒಂದು ಕಡೆ ತಿನ್ನಬೇಕು ಅಂತೇಳಿ ವೇಟ್ ಮಾಡ್ಕೊಂಡು ಕೂತ್ಕೊಂಡು ಆ ಹೊಟ್ಟೆ ಹಸಿವು ಹೋಗಿ ಮತ್ತು ಗ್ಯಾಸ್ಟ್ರಿಕ್ ಸ್ಟಾರ್ಟಾಗಿ ಇದೆಲ್ಲ ಯಾಕೆ ಅಲ್ವಾ ಸಮಸ್ಯೆ. ಅದಕ್ಕೆ ನಮ್ಮ ಮನೆಯವ್ರು ಹೇಳ್ತಾಯಿದ್ರು ನನ್ನ ಮಗನ ಹತ್ರ, ಇನ್ನು ಮುಂದಕ್ಕೆ ಯಾವ್ದಾದ್ರು ರೆಸ್ಟೋರೆಂಟಿಗೆ ಹೋಗಬೇಕು ಅಂತಂದರೆ ಫಸ್ಟೇ ಬುಕ್ಕಿಂಗ್ ಮಾಡಿಬಿಡು, ಅಲ್ಲೋಗಿ ನಾವು ಊಟ ಮಾಡಬೇಕು ಅಂತಂದಾಗ ಟೈಮಿಗೆ ಹೋಗಿ ಊಟ ಮಾಡ್ಕೊಂಬರ್ಬೋದು, ಇಲ್ಲಾಂದರೆ ವೇಟ್ ಮಾಡೋ ಕೆಲಸ ಇರೋದಿಲ್ಲ ಅಂತ. ಹಾಗೆ ಯಾರಾದರೂ ಇಷ್ಟೊತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈ ವಿಡಿಯೋ ಒಂಚೂರಾದರೂ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ನಮ್ಮ ವಿಡಿಯೋಗಳನ್ನು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.